ಅಣ್ಣ ನಿಮ್ಮವ ಏನು ಹೇಳಿದ್ರ?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು ಹೇಳ್ತಿದ್ರ ವರಿಗಳು. ಅಲ್ಲೋ ಅಲ್ಲೋ ನಾಲ್ಕಲ್ಲು ಎರಡಲ್ಲು. ಯಾವೂರು? ಹಾಸನ.
ಮಾದಪ್ಪ
ಅಣ್ಣ ಏನು ಹೇಳಿದ್ರ?
ಎಪ್ಪತ್ತೈದು.
ಎಪ್ಪತ್ತೈದು ಸಾವಿರ. ವರಿಗಳ ಇನ್ನೂ ಅಲ್ಲಿ ಮಾಡಿಲ್ಲ.
ಮೋರಿ ಇಲ್ಲ, ಎರಡಲ್ಲ ನಾಲ್ಕಲ್ಲ.
ಎರಡಲ್ಲೂ ನಾಲ್ಕಲ್ಲ ಎಪ್ಪತ್ತೈದು ಸಾವಿರ ಹೇಳ್ತಾವ್ರೆ. ಅಣ್ಣ ಯಾವೂರು?
ಚಿಕನ್
ಚಿಕ್ಕಣ್ಸೆ. ನಿಮ್ಮ ಹೆಸರು? ನಂಜಪ್ಪ ಅಂತ.
ನಂಜಪ್ಪ.
ಆರಂಭ ಮಾಡ್ಯಾವ? ವಾರ ವಾರ ಸಂತೆಗೆ ಬರ್ತಾ ಇರ್ತೀರ?
ಕಾಲು ಕೈ ಕಾಲು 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 ಅಂತ
ಕೊಡ್ಬೇಡ್ರಿ,
ಮಾರ್ಬಾರ್ದು ಕಣ, ನೀನು ಮಾರ್ಬಾರ್ದು, ನೀನು ಹೋಗ್ತೀಯಪ್ಪ. ಏನು ನೀವು ಹೆಂಗೆ ಕೈ ಹಿಡ್ತೀರ ಗೊತ್ತಾಗಲ್ಲ.
ಅಯ್ಯ ನೀನ್ ನಾವು ಅರ್ಥ ಆಯ್ತಲ್ಲ ಬಿಡ್ಲ ಇದ
ನೋಡಿ, ದನಗಳ ವ್ಯಾಪಾರ ನಡೀತಾ ಇದೆ. ಯಾವ ರೀತಿ ದನಗಳ ವ್ಯಾಪಾರ ನಡೆಯುತ್ತೆ ಅನ್ನೋದನ್ನ ತೋರಿಸ್ತಾ ಇದ್ದೀನಿ ನೋಡಿ.
ಹಿಂಗ್ ಬಿಡ್ಲ ಇದ
ಇಲ್ಲ,
ಅದು ಟವಲ್ನ ಕೆಳಗಡೆ ವ್ಯಾಪಾರ ನಡೆಯುತ್ತೆ.
ನಡೆಯಂಗಿಲ್ವಾ?
ನಡಿಬೇಕು ನಡಿ.
ಅಣ್ಣ ಏನು ಹೇಳಿದ್ರ?
ಹೇಳನಲ್ಲ.
ತೊಂಬತ್ತೈದು ಹೇಳು ಸ್ವಾಮಿ.
ತೊಂಬತ್ತೈದು ಸಾವಿರ.
ಹ್ಞೂ, ತೊಂಬತ್ತೈದು ಸಾವಿರ.
ಅಲ್ಲೋ ಎರಡಲ್ಲ ಐತೆ.
ಅಲ್ಲಿ ಎರಡಲ್ಲು ತಡ್ಡ ವ್ಯಾಪಾರ ಕೊಡೋಣ, ಟಿ ವಿನಾಗ ಬರ್ತಾರಲ್ಲ.
ಯಾವೂರು?
ಹ್ಞೂ, ಹಾಂ, ಕೊಂಡನಾಳು.
ಯಾವೂರು? ಯಾವೂರು? ಕೊಂಡನಾಳು.
ಹ್ಞೂ ಹ್ಞೂ
ಎಪ್ಪತ್ತೈದು ಸಾವಿರ ಹೇಳ್ತಿದ್ರ. ಆರಂಭ ಮಾಡವ?
ಹಾಂ, ಮಾಡೇವೆ.
ನಿಮ್ಮ ಹೆಸರು?
ಪ್ರಕಾಶು.
ಪ್ರಕಾಶ್ ಅಂತ.
ಹ್ಞೂ ಹ್ಞೂ Double nine double zero double eight three double nine one.
ಫೋನ್ ನಂಬರ್ ಹೇಳಿ. ಹಾಂ ಹಾಂ ಹಾಂ. ಇವು ನಿಮ್ಮವನ?
ಅಲ್ಲ, ನಮ್ಮ ಮೊನ್ನೆ
ಏನು ಹೇಳ್ತಾವ್ರೆ?
ಒಂದೂವರೆ ಹೇಳ್ತಾವ್ರಿ.
ಒಂದೂವರೆ. ಕಡೆ ಅಲ್ಲ?
ಹಾಂ, ಕಡಲ್ಲು.
ಅಲ್ಲೋ ಕಡೆ ಕಡೆಯಲ್ಲ ಒಂದೂವರೆ ಹೇಳ್ತಾವ್ರೆ.
ಏ ಹೇಳಲೇ.
ಒಂದೂವರೆ.
ಒಂದೂವರೆ. ಕಡೆ ಅಲ್ಲ?
ಹಾ, ಕಡೆಯಲ್ಲ.
ಯಾವೂರು?
ಬಿಟ್ಟಳ್ಳಿ ಬಿಟ್ಟಳ್ಳಿ ಬಿಟ್ಟಳ್ಳಿ.
ಹಾಂ, ಬಿಟ್ಟಳ್ಳಿ.
ಹಾ
ಆರಂಭ ಮಾಡವೆ.
ಹ್ಞೂ, ಆರಾಮ ಮಾಡಿ.
ನಿಮ್ಮ ಹೆಸರು?
ಮಂಜೇಗೌಡ.
ಮಂಜೇಗೌಡ.
ಹೆಂಗ
ಯಜಮಾನ ಏನು ಹೇಳ್ತೀರಾ? ಎಂಬತ್ತೈದು ಸಾವಿರ. ವರುಗಳ? ಹಾಂ, ಅಲ್ಲೋ ನಾಲ್ಕಲ್ಲಾಗೈತೆ. ಯಾವೂರು? ಹಾಂ, ಇಬ್ಬೀಡು. ಯಾವ ತಾಲೂಕು? ಬೇಲೂರು ತಾಲೂಕು ಇಬ್ಬೀಡು.
ಈಗ ಟಿ ವಿ ಬಿಡ್ತಾರ ಏನ್ ತಗೊಂಡೋಗಿ?
ಯೂಟ್ಯೂಬಲ್ಲಿ ಬರುತ್ತೆ. ಯೂಟ್ಯೂಬ್.
ಅಣ್ಣ ನಿಮ್ಮ ಅಣ್ಣ
ಸಮಾಧಾನ ಅಂತ ನೋಟಿಸ್ಕೊಂಡು ನಾನು ನಾನು ಹಿಡ್ಕೊ ನಾನು ಕೈಯಿಂದ ಕೊಡೋದ್ರಿಂದ ಅವ್ರಿಗೆ ಹಿಂಗೆ ಒಂಥರ ನಾ ಬಿಗಿ ಮಾಡ್ಕೊಂತ ಅಂದಂತೆ. ಏಯ್ ಆಟೋದಾಗ ತೆಗಿ ಹಾಕ್ತೀರಾ? ಹ್ಮ್.
ನಿಮ್ಮವ ಏನು ಹೇಳ್ತಿದ್ರ?
ಎರಡು ಲಕ್ಷ ಹೇಳ್ತೀವಿ.
ಎರಡು ಲಕ್ಷ. ಯಾರಲ್ಲ?
ಹ್ಞೂ.
ಯಾವೂರು?
ಕೊಂಡನಾಳು.
ಕೊಂಡನಾಳು. ನಿಮ್ಮ ಹೆಸರು?
ಹನುಮಂತ.
ಹನುಮಂತು. ನೋಡಿ, ಆರು ಲಕ್ಷ ಹೇಳ್ತಾವ್ರೆ ಕೊಂಡನಾಳು ಹನುಮಂತು ಅಂತ. ಆರಂಭ ಮಾಡವ?
ಗಾಡಿ ಹೊಡಿತಿ, ಯಾಕೆ ಹೊಡಿತಿ, ಹೊಡಿ ಹೋಗಿ ತಗೊಂಡೋಗಿ.
ಗಾಡಿನೂ ಹೊಡೆದವೆ.
ಎಲ್ಲ ನೋಡಿ ಪೂರ ಚಚ್ಚು.
ಹಾಂ ಹಾಂ ಫೋನ್ ನಂಬರ್ ಹೇಳಿ.
Seven nine seven five zero one six nine one five.
ಏನ್ ಹೇಳಿದಿರಿ ನೀವು?
ಏಯ್.
ನಿಮ್ಮವಲ್ವಾ? ಇವು ನಿಮ್ಮವಲ್ವಾ? ಇವಕ್ಕೇನು ಹೇಳಿದ್ರ?
ತೊಂಬತ್ತೈದು.
ತೊಂಬತ್ತೈದು ಸಾವಿರ. ನಾಲ್ಕಲ್ಲ?
ಇಲ್ಲ, ಅಲ್ಲಿ ಮಾಡಿಲ್ಲ ಇನ್ನು.
ಇನ್ನೂ ಅಲ್ಲಿ ಮಾಡಿಲ್ಲ. ತೊಂಬತ್ತೈದು ಸಾವಿರ ಹೇಳ್ತಾವ್ರೆ. ಯಾವ ಊರಣ್ಣ?
ಬೋರಿ ಮಂಗಳಾಪುರ.
ಹಾಂ, ಓರಿ ಮಂಗಳಾಪುರ.
ಬೋರಿ ಮಂಗಳಾಪುರ. ಹ್ಞೂ.
ನಿಮ್ಮ ಹೆಸರು?
ಲಿಖಿತ್ ಅಂತ.
ಲಿಖಿತ್. ಫೋನ್ ನಂಬರ್ ಹೇಳಿ.
Double nine zero two double six three nine zero five.
ಆರಾಮ ಮಾಡವ?
ಹೇಳ. ನಂಬರ್ ಹೇಳ. ಹ್ಞೂ ಹ್ಞೂ ಸರಿ.
ನಿಮ್ಮವ ಅಲ್ವಾ?
ಹಾಗೆ ಗಾಡಿ ಕಟ್ರೆ ಬಾಬಾ.
ಇವು ನಿಮ್ಮವ? ಇವು ತಾಣಕ್ಕೆ ಬಂದಿದ್ರ? ಯಾವೂರು?
ಒಳ್ದಾರೆ.
ಹಾಂ ಹಾಂ ಹಾಂ.
ಒಳ್ದಾರೆ.
ಅಣ್ಣ ಯಾರವಣ? ನಿಮ್ಮವನಣ್ಣ? ಏನು ಹೇಳಿದ್ರ?
ತೊಂಬತ್ತು
ತೊಂಬತ್ತು ಸಾವಿರ ಹೇಳ್ತಿದ್ರ. ಅಲ್ಲೋ
ತೊಂಬತ್ತು ಬಿದ್ದಾವೆ, ತೊಂಬತ್ತು ತಗೊಂಡಿವಿ.
ತೊಂಬತ್ತಕ್ಕೆ ತಗೊಂಡಿದ್ರ.
ಹ್ಞೂ ರೀ.
ನಿಮ್ದು ಯಾವೂರು?
ನಮ್ಮದು ಹಂಪೆ ಹತ್ರ ವೆಂಕಟಾಪುರ.
ವೆಂಕಟಾಪುರ, ಹಂಪಿ, ಬಳ್ಳಾರಿ, ಹೊಸಪೇಟೆ ತಾಲೂಕ.
ಹೊಸಪೇಟೆ. ಹಾಂ, ಹೊಸಪೇಟೆ.
ತೊಂಬತ್ತು ಸಾವಿರ ಬಿದ್ದವ.
ಹ್ಞೂ ರೀ.
ಹಾಂ ಹಾಂ ಇನ್ನೂ ಅಲ್ಲಿ ಮಾಡಿಲ್ವಾ?
ಇನ್ನೂ ಅಲ್ಲಿ ಮಾಡಿಲ್ಲ, ಇನ್ನೂ ಅಲ್ಲಿ ಹಚ್ಚಿಲ್ಲ.
ಇನ್ನೂ ಅಲ್ಲಿ ಹಚ್ಚಿಲ್ಲ. ಎಲ್ಲ ಎಷ್ಟು ಜೊತೆ ತಗೊಂಡಿದ್ರ?
ಇವಾಗ ಒಂದು ಜೊತೆ ತಗೊಂಡು.
ಒಂದು ಜೊತೆ ತಗೊಂಡಿದ್ರ. ಹಾಂ ಹಾಂ.
ಎರಡು ವರ್ಷದಲ್ಲಿ ಅವನು.